ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ಹಾಗೆ ವಿಡಿಯೋ ಇಷ್ಟ ಆದರೆ ಬೇರೆಯವರು ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಮಾಡ್ರಪ್ಪ.
ಲೇ ಪಿಂಕಿ, ಆ ಕಡೆ ಏನ್ ನೋಡ್ತಾ ಇದ್ಯಾ? ಯೂಟ್ಯೂಬ್ ರಾಮಕ್ಕನ ಗಂಡನ್ನ, ನನ್ನನ್ನ ನೋಡು, ನನ್ನನ್ನ. ಲೇ ಗೂಬೆ ನನ್ ಮಗನೇ, ನಿನ್ ತಲೆ ಮೇಲೆ ಕೋತಿನ ಕುಣಿತೈತೆ, ನಿನ್ನ ನೋಡಕ್ಕೆ ನನ್ ಕಣ್ಣು ನನ್ನ ಇಷ್ಟ, ಎಲ್ ಬೇಕಾದ್ರೂ ನೋಡ್ತೀನಿ, ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು.
ನಿಮ್ಮ ಮನೇಲಿ ಅಪ್ಪ, ಅಮ್ಮ, ಆ, ಅಣ್ಣ, ತಂಗಿ ಯಾರ್ಯಾರಿದ್ದೀರಾ?
ಅಕ್ಕ, ಯೂಟ್ಯೂಬ್ ರಾಮಕ್ಕ, ನೀನೇನ್ ಹೆದರ್ಕೋಬೇಡ. ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅಕ್ಕ, ಬಂಧು ಬಳಗ ಎಲ್ಲ ಅವ್ರೆ ಅವ್ರ ಮನೇಲಿ. ಏಯ್ ನಾಯಿ ಕಣ್ಣೋನೆ, ನಿಮ್ಮ ಮನೇಲಿ ಯಾರ್ಯಾರು ಅಂತ ಕೇಳ್ತಾ ಇಲ್ಲ ಯೂಟ್ಯೂಬ್ ರಾಮಕ್ಕ, ಗಂಡೋರ್ ಮನೇಲಿ ಯಾರ್ಯಾರು ಅಂತ ಕೇಳ್ತಾ ಇರೋದು, ಬಾಯಿ ಮುಚ್ಕೊಂಡು ನಿಂತ್ಕೊ. ಏ ಪಿಂಕಿ, ನಿನಗೆ ಅರ್ಥ ಆಗ್ಲಿ ಅಂತ ಕಣೆ ನಾನು ಹೇಳಿದ್ದು. ನಿನ್ ತಲೆ ಒಳಗೋಯ್ತಾ ನಮ್ಮ ಮನೇಲಿ ಯಾರ್ಯಾರು ಅವ್ರೆ ಅಂತ?
ಅಯ್ಯೋ, ನೀವೇನು ಬೇಜಾರು ಮಾಡ್ಕೋಬೇಡಿ. ಇವನು ಮಂಜ ಯಾವಾಗಲೂ ತರಲೆ ಮಾಡ್ತಾನೆ. ಆ, ಹೇಳಿ ಹೇಳಿ, ನಿಮ್ಮ ಮನೇಲಿ ಯಾರ್ಯಾರಿದ್ದೀರಾ? ಆ, ನೀವು ಅಣ್ಣ ತಮ್ಮದಿರಲ್ಲ ಎಷ್ಟು ಜನ ಅಂತ?
ಅಣ್ಣ, ಹೇಳಿ ಹೇಳಿ, ನನ್ನನ್ನ ನೀವು ತಮ್ಮ ಮಾಡ್ಕೊಂಡು ಅರ್ಧ ಆಸ್ತಿ ಕೊಡ್ತೀನಿ ಅಂತ ಹೇಳಿದ್ದೀರಲ್ಲ, ಅದನ್ನು ಹೇಳ್ಬಿಡಿ ಯೂಟ್ಯೂಬ್ ರಾಮಕ್ಕಂಗೆ ಇವಾಗ. ಏ ಕಳ್ಮಂಜ, ನಿನ್ಗ್ಯಾಕೋ ಅವ್ರು ಆಸ್ತಿ ಕೊಡ್ಬೇಕು? ಅವ್ರ ಆಸ್ತಿ ಅವ್ರ ಅಣ್ಣ ತಮ್ಮದಿರ್ಗೆ, ಅವ್ರ ಅಪ್ಪ ಅಮ್ಮಂಗ್ ಕೊಟ್ಕೋತಾರೆ, ನಿನ್ಗ್ಯಾಕೆ ಕೊಡ್ಬೇಕು? ಲೇ ಪಿಂಕಿ, ನೀನೇನ್ ಹೆದರ್ಕೋಬೇಡ. ನಿನ್ನ ಮದ್ವೆ ಆದ್ಮೇಲೆ ನಿನ್ನ ಆಸ್ತಿ ಹಣ ಎಲ್ಲ ನನ್ಗೇನೆ, ಆಯ್ತಾ? ಲೇ ಕಳ್ಮಂಜ, ನಾನು ನಿನ್ ಮದ್ವೆ ಆಗಲ್ಲ, ನನ್ನ ಆಸ್ತಿನೂ ನಿನಗೆ ಕೊಡಲ್ಲ. ಹಗಲ್ಗನ್ಸ್ನ ಕಾಣ್ಬೇಡ, ಯಾವತ್ತೂ ಅದು ನಿಜ ಆಗಲ್ಲ. ಏ ಪಿಂಕಿ, ನಾವಿಬ್ರು ಸೇರಿ ಕನ್ಸ್ಕೊಂಡ್ರೆ ಅದು ನಿಜ ಆಯ್ತದ ಕಣೆ.
ಲೇ ಮಂಜ, ಒಂದು ನಿಮಿಷ ಸುಮ್ಮನೆ ಇರಲೇ.
ಅಕ್ಕ, ನಾನೇನು ಸುಮ್ಮನೆ ನಿಂತಿದ್ದೀನಿ, ಇವಳು ಎಮ್ಮೆ ಕಣ್ಣೋಳೆ, ನನ್ನನ್ನ ಕೆಣಿಕೊಂಡ್ ಬರ್ತಾ ಇರೋದು. ಅಕ್ಕ, ಇವನೇನು ಗೊಬ್ಬರದಲ್ಲಿರೋ ಹುಳನ ಆ ಕೆಂಕಿ ಕೆಂಕಿ ತೆಗಿಯಕ್ಕೆ ಏನ್ ಮಾತು ಅಂತ ಆಡ್ತಾ ನೋಡಕ್ಕ.
ನೀವೇನು ಬೇಜಾರು ಮಾಡ್ಕೋಬೇಡಿ. ಹಾ, ಹೇಳಿ, ನೀವು ಮಾತಾಡಿ ಮಾತಾಡಿ.
ನಮ್ಮ ಮನೇಲಿ ಅಪ್ಪ, ಅಮ್ಮ, ಅಕ್ಕ, ತಮ್ಮ ಎಲ್ಲಾರು ಇದ್ದೀವಿ. ಆ, ಬಂಧು ಬಳಗ ಆ, ಎಲ್ಲಾರು ಇದ್ದಾರೆ ನನಗೆ. ನೀವು ನಮ್ಮ ಮನೆಗೆ ಬಂದ್ರೆ ಆ, ನಾವು ಎಲ್ಲಾರು ಸೇರಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀವಿ.
ಏ ಪಿಂಕಿ, ನೀನು ನಮ್ಮ ಮನೆಗ್ ಬಂದ್ರೆ ಆ, ನಾನು ನಮ್ಮ ಅಪ್ಪ ಅಮ್ಮ ಎಲ್ಲ ಸೇರಿ ನಿನ್ನನ್ನ ಚೆನ್ನಾಗ್ ನೋಡ್ಕೋತೀವಿ ಕಣೆ. ಥು, ಕಣ್ಮಂಜ, ನಾನ್ ಬೇಕಾದ್ರೆ ಊರ್ ಬಿಟ್ಟು ಹೊರಟೋಗ್ತೀನಿ, ನಿಮ್ಮ ಮನೆಗಂತೂ ನಾನ್ ಬರಲ್ಲ. ಪಿಂಕಿ, ಏನು ಯೋಚನೆ ಮಾಡ್ಬೇಡ. ನಾನು ಪಾತ್ರೆ ಪಗಡೆ ಎಲ್ಲ ತುಂಬ್ಕೊಂಡು ನಮ್ಮ ಅಪ್ಪ ಅಮ್ಮನ್ನು ಕರ್ಕೊಂಡು ನೀನ್ ಎಲ್ಲಿ ಇರ್ತೀಯ ಅಲ್ಲೇ ಬಂದ್ಬಿಡ್ತೀನಿ. ಏ ಗೂಬೆ ಮಂಜ, ನಾನು ಸುಡ್ಗಾಡ್ ಹೋಗ್ತೀನಿ, ಅಲ್ಲಿ ಬರ್ತೀಯ ನೀನು? ಏ ಪಿಂಕಿ, ಸುಡ್ಗಾಡಲ್ಲೇ ನನ್ನ ಫ್ರೆಂಡ್ಸು ತುಂಬಾ ಜನ ಅವ್ರೆ, ಆ, ನಾವು ಅವ್ರ ಜೊತೆಗೆ ಸೇರ್ಕೊಂಡು ಇದ್ಬಿಡೋಣ, ಆಯ್ತಾ? ಅಣ್ಣ, ನೀವು ಯೂಟ್ಯೂಬ್ ರಾಮಕ್ಕನ ಜೊತೆ ಮಾತಾಡಿ. ಈ ಗೂಬೆ ನನ್ನ ಮಗ ಮಂಜ ಮಾತಾಡ್ತಾನೆ ಇರ್ತಾನೆ ಇವನು.
ಎಲ್ಲಮ್ಮ ಮಾತಾಡೋದು? ಯೂಟ್ಯೂಬ್ ರಮಕ್ಕ ಏನೇ ಕೇಳಿದ್ರು ಅದಕ್ಕೆ ಇವನೇ ಉತ್ತರ ಕೊಡ್ತಾನೆ. ನಾನು ಏನಂತ ಕೊಡ್ಲಮ್ಮ? ಲೇ ಮಂಜ, ಒಂದ್ ನಿಮಿಷ ಸುಮ್ಮನೆ ಇರಲೇ.
ಲೇ ಪಿಂಕಿ, ಅಣ್ಣ ಏನ್ ಹೇಳಿದ್ರು ಅಂತ ಅರ್ಥ ಆಯ್ತಾ ನಿಂಗೆ? ಒಂದ್ ನಿಮಿಷ ಸುಮ್ನೆ ಇರು. ಗೂಬೆ ನನ್ನ ಮಗನೇ, ನನಗೆಲ್ಲ ಹೇಳಿದ್ದು ನಿನ್ಗೆ.
ಅಲ್ಲ, ನನಗೆ ನಿಮ್ಮ ಮೇಲೆ ಒಂದು ಡೌಟು. ನೀವು ಯಾಕೆ ಎಮ್ಮೆ ಮೇಲೆ ಬಂದ್ರಿ? ಆ, ಬಸ್ಸಲ್ಲೋ, ಆ, ಸೈಕಲಲ್ಲೋ, ಸ್ಕೂಟ್ರಲ್ಲೋ, ಕಾರಲ್ಲೋ ಬರ್ಬೋದಾಗಿತ್ತಲ್ಲ ನೀವು.
ನಿಮ್ಮೊಬ್ಬರಿಗೆ ನಾನು ಯಾಕೆ ಎಮ್ಮೆ ಮೇಲೆ ಬಂದೆ ಅಂತ ಹೇಳಿಲ್ಲ. ನಿಮ್ಮ ಅಪ್ಪ ಅಮ್ಮಂಗೆ, ಅದೇ ಅದ್ಯಾರೋ ನಿಮ್ಮ ತಾತ ಇದ್ದಾರಲ್ಲ ಅವ್ರಿಗೆ, ಅದೇ ನಿಮ್ಮಿಬ್ರು ಅಜ್ಜಿದಿರಿದಾರಲ್ಲ ಮಾಡರ್ನ್ ಅಜ್ಜಿದಿರು, ಅವ್ರಿಗೆ ಎಲ್ಲರಿಗೂ ಹೇಳಿದ್ದೀನಿ. ನನಗೆ ಪ್ರಕೃತಿ ಅಂದ್ರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಅದನ್ನ ಹಾಳು ಮಾಡೋಕ್ಕೆ ಇಷ್ಟ ಆಗಲ್ಲ ಅಂತ ಎಮ್ಮೆನ ಎಲ್ಲೋದ್ರೂ ನಾನು ಎಮ್ಮೆ ಮೇಲೆ ಹೋಯ್ತಾ ಇದ್ದೀನಿ. ಆ, ಹಂಗಂತ ನಾನು ಬಡವ ಅಂತ ಅನ್ಕೋಬೇಡಿ. ಆ, ಎಮ್ಮೆ ಇರೋ ಇಟ್ಟಿರೋರೆಲ್ಲ ಬಡವರಲ್ಲ.
ಚೇ ಚೇ ಚೇ, ನಾನು ತಪ್ಪು ತಿಳ್ಕೊಂಡಿಲ್ಲ. ಆದರೂ ನಂಗೊಂದು ಮನಸ್ಸಲ್ಲಿ ಕುತೂಹಲ ಇತ್ತು, ಆ, ಯಾಕೆ ಇವರು ಎಮ್ಮೆ ಮೇಲೆ ಬಂದ್ರಲ್ಲ, ಯಾರು ಎಮ್ಮೆ ಮೇಲೆ ಬರಲ್ಲ, ಇವರೊಬ್ಬರೇ ಬಂದಿದ್ದಾರೆ, ಆ, ತಿಳ್ಕೊಬೇಕು ಅಂತ ಕುತೂಹಲ ಇತ್ತು, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ.
ಏ ಪಿಂಕಿ, ಪ್ರಕೃತಿ ಅಂದ್ರೆ ನಮ್ ಸ್ಕೂಲಲ್ಲಿ ಹಿಂದ್ಗಡೆ ಬೆಂಚಲ್ಲಿ ಕುತ್ಕೊತಾಳಲ್ಲ ಅವಳು ಅನ್ಕೊಂಬಿಟ್ಟಿಯಾ? ಅವಳನ್ನ ಈ ಅಣ್ಣ ಇಷ್ಟಪಡ್ತಿಲ್ಲ. ಪ್ರಕೃತಿ ಕಣೆ ಪ್ರಕೃತಿ. ಈ ದಡ್ತಲೆಗೆ ಪ್ರಕೃತಿ ಅಂದ್ರೆ ಏನು ಅಂತ ಅರ್ಥ ಆಗಿರಲ್ಲ. ಏ ಗೂಬೆ ಮಂಜ, ನಾನು ಸ್ಕೂಲ್ಗೆ ಹೋಗ್ತಾ ಇರೋದು, ಅಲ್ಲಿ ಎಂ ಎಂ ಎಸ್ ಹೋಗ್ತಾ ಇಲ್ಲ ನಾನು. ಪ್ರಕೃತಿ ಅಂದ್ರೆ ಏನು ಅಂತ ನಮ್ ಟೀಚರು ನಮ್ಗೆ ಹೇಳ್ಕೊಟ್ಟವ್ರೆ. ಲೇ ಸುಳ್ಪುರ್ಕಿ, ಲಾಸ್ಟ್ ಬೆಂಚಲ್ಲಿ ಕೂತಿರೋ ಪ್ರಕೃತಿನ ಹೇಳ್ಬಿಟ್ಟಿಯಾ? ಹೇಳು, ಪ್ರಕೃತಿ ಅಂದ್ರೆ ಏನು? ಲೇ ಮಂಜ, ಕಳ್ ಮಂಜ, ನೀನೇನು ನಮ್ ಸ್ಕೂಲು ಟೀಚರಾ? ನಿನ್ ಹತ್ರ ಎಲ್ಲ ಒಪ್ಸಕ್ಕೆ? ಬಾಯ್ ಮುಚ್ಕೊಂಡು ನಿಂತ್ಕೋ, ನಾನ್ಯಾಕೆ ನಿನ್ ಹತ್ರ ಹೇಳ್ಬೇಕು? ಅಕ್ಕ, ಯೂಟ್ಯೂಬ್ ರಾಮಕ್ಕ, ಈ ದಡ್ತಲೆಗೆ ಪ್ರಕೃತಿ ಅಂದ್ರೇನೆ ಗೊತ್ತಿಲ್ಲ ಅಕ್ಕ. ಲೇ ಗೂಬೆ ನನ್ ಮಗನೇ ಮಂಜ, ಟೀಚರ್ ಹೇಳೋದಲ್ಲ ನಿನ್ ಒಬ್ಬನ ತಲೆಗೆ ಹೋಗೋದಲ್ಲ, ಈ ಗೂಬೆ ತಲೆಗೆ ನನ್ ತಲೆಗೂ ಹೋಯ್ತದೆ. ಬಾಯ್ ಮುಚ್ಕೊಂಡು ನಿಂತ್ಕೋ. ಏ ಪಿಂಕಿ, ನಿಂಗೆ ತಲೆ ಇದ್ರೆ ತಾನೇ ತಲೆ ಒಳಗೆ ಹೋಗಕ್ಕೆ, ನಿಂಗ್ ತಲೆನೇ ಇಲ್ಲ ಕಣೆ.
ಲೇ ಮಂಜ, ಸುಮ್ಮನೆ ಇರಲೇ. ನೀವು ಮಾತಾಡಿ ಮಾತಾಡಿ, ನೀವೇನು ಅನ್ಕೋಬೇಡಿ. ಆ, ನಮ್ಮ ಮಂಜ ಹಂಗೇನೆ, ಮಾತಾಡಿ ಮಾತಾಡಿ.
ನಾನು ಮಾತ್ರ ಮದುವೆ ಆದ್ಮೇಲೂ ಕೂಡ ಎಮ್ಮೆ ಮೇಲೆ ಓಡಾಡೋದು. ಆ, ನೀವು ಬೇಕಾದ್ರೆ ಆ, ಗಾಡಿಲಿ, ಕಾರಲ್ಲಿ, ಬಸ್ಸಲ್ಲಿ ನಿಮ್ಗೆ ಏನ್ರಲ್ಲಿ ಇಷ್ಟ ಆಗುತ್ತೋ ಅದರಲ್ಲಿ ಓಡಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನನಗೆ ಮಾತ್ರ ಆ, ನೀನು ಗಾಡೀಲಿ ಓಡಾಡು, ಬಸ್ಸಲ್ಲಿ ಓಡಾಡು ಅಂತ ಇನ್ಸ್ಟ್ರಕ್ಷನ್ ಹಾಕ್ಬಾರ್ದು ಪ್ಲೀಸ್.
ಚೇ ಚೇ, ನಾನು ಆ ಥರ ಹುಡುಗಿ ಅಲ್ಲ, ಹೀಗೆ ಇರಬೇಕು, ನೀವು ಹೀಗೆ ತಿನ್ನಬೇಕು, ಹೀಗೆ ಬಟ್ಟೆ ಹಾಕೋಬೇಕು ಅಂತ ಆ, ಕಠಿಣವಾಗಿ ಹೇಳುವಂಥ ಹುಡುಗಿ ಅಲ್ಲ. ನಿಮ್ಗೆ ಯಾವ ರೀತಿ ಲೈಫಲ್ಲಿ ಒಳ್ಳೇದು ಅನ್ಸುತ್ತೋ ಆ ಥರ ನೀವು ಬದುಕಿ, ನನಗೇನು ಬೇಜಾರಿಲ್ಲ.
ಅಣ್ಣ, ಹಂಗೆ ನಮ್ ಯೂಟ್ಯೂಬ್ ರಾಮಕ್ಕ ಎಷ್ಟು ಒಳ್ಳೆಯವಳು ಅಂತ ಗೊತ್ತಾಯ್ತಾ ಇವಾಗ? ಲೇ ಮಂಜ, ನಮ್ಮಕ್ಕ ಯಾವತ್ತಿದ್ರು ಒಳ್ಳೆಯವಳೆ, ನೀನೇ ಕೆಟ್ಟವನು. ಲೇ ಪಿಂಕಿ, ನೀನ್ ಎಮ್ಮೆ ಕಣ್ಣಿಗೆ ನನ್ ಒಳ್ಳೆತನ ಕಾಣ್ತಾ ಇಲ್ಲ ಕಣೆ. ಲೇ ಕನ್ನಡಕ ಹಾಕೊಂಡ್ ನೋಡಲೇ, ನನ್ ಒಳ್ಳೆತನ ಎಷ್ಟು ದೊಡ್ಡದಾಗದೆ ಅಂತ. ಗೂಬೆ ನನ್ ಮಗನೇ ಮಂಜ, ಇರೋ ಕಣ್ಣಲ್ಲಿ ನೋಡಿದ್ರೇನೆ ಭೂತ ತರ ಕಾಣ್ತಾ ಇದ್ಯಾ? ಇದೇನಾರ ಕನ್ನಡಕ ಹಾಕೊಂಡ್ಬಿಟ್ರೆ ದೊಡ್ಡ ಭೂತ ಆಗೋಯ್ತ್ಯಾ. ಲೇ ಪಿಂಕಿ, ನನ್ನಿಂದ ಎಷ್ಟು ಜನ ಹುಡುಗಿರ್ ನಿಂತವ್ರೆ ಅಂತ ನಿನ್ಗೇನ್ ಗೊತ್ತು? ಆದ್ರೆ ನಾನ್ ಮಾತ್ರ ನಿನ್ನಿಂದ ನಿಂತಿದ್ದೀನಿ ಕಣಲೇ. ಏ ಕಳ್ಮಂಜ, ಕಣ್ ಕಾಣ್ತಿದ್ದವ್ರು ಮಾತ್ರ ನಿನ್ನಿಂದ ನಿಂತ್ಕೋಬೇಕು. ಕಣ್ಣಿರೋರು ಯಾರನ್ನ ನಿಂತ್ಕೊಂಡ್ಬಿಟ್ರೆ ನೀನ್ ಯಾವ ತರ ನೋಡಿ ತಲೆ ಸುತ್ತ ಬಂದು ಬಿದ್ದೋಯ್ತಾರೆ ಅಷ್ಟೇ. ಅಕ್ಕ, ಇವಳು ಕಪ್ಪೆ ತರ ಒಟ್ಕುಡ್ತಾ ಇರ್ತಾಳೆ, ನೀನೇನ್ ಯೋಚನೆ ಮಾಡ್ಬೇಡ. ಕೇಳು ಕೇಳು, ಕ್ವಶನ್ ಎಲ್ಲ ಕೇಳು, ಎಷ್ಟಿದ್ರು ಆನ್ಸರ್ ಮಾಡ್ತಾರೆ ಅಣ್ಣ.
ಲೇ ಮಜಾ, ನಾನು ಕ್ವಶನ್ಗೆ ಆನ್ಸರ್ ಮಾಡಕ್ಕೆ ರೆಡಿ ಇದ್ದೀನಿ, ನೀನ್ ಸುಮ್ಮನೆ ಇರಕ್ಕೆ ರೆಡಿ ಇಲ್ವಲ್ಲ ಲೇ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯೂಟ್ಯೂಬ್ ರಮಕ್ಕ ನೂರೆಂಟು ಕ್ವಶನ್ ಕೇಳ್ತಾವ್ರೆ, ಅದಕ್ಕೆ ನಾನು ಉತ್ತರ ಕೊಡಕ್ಕೆ ರೆಡಿ ಇದ್ದೀನಿ. ಆದ್ರೆ ಮಧ್ಯದಲ್ಲಿ ಮಂಜ ಮಾತಾಡ್ಬಿಟ್ಟು ನಾನು ಏನು ಉತ್ತರ ಕೊಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಆ, ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ಈ ವಿಡಿಯೋ ಇಷ್ಟ ಆದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.